Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರಿ, ತುಂಬ ಜನ ಮಾತಾಡ್ತಾನೆ ಇದ್ರಿ, ತುಂಬ ಜನ ಕೆಲವೊಂದು ವಿಷಯಗಳನ್ನ ನನ್ನ ಜೊತೆಗೆ ಶೇರ್ ಮಾಡ್ತಾನೆ ಇದ್ರಿ. ನಿಮ್ಮ ಕ್ವಶನಸ್ಗಳು ನೋಡಿ ಹೇಗಿದೆ, ಎಷ್ಟೊಂದು ಕ್ವಶನಸ್ಗಳಿದೆ. ಸೊ ಈ ಕ್ವಶನಸ್ಗಳನ್ನ ನಿಮ್ಮ ಮುಂದೆ ನಾನು ಇವತ್ತು ತಂದಿದ್ದೀನಿ ಅಂತ ಹೇಳಿದ್ರೆ, ಕೆಲವೊಂದು ವಿಷಯಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡಲೇಬೇಕು, ಮತ್ತು ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಲೇಬೇಕು ಅಂತ ನಾನು ಬಂದಿದ್ದೀನಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮತ್ತು ತುಂಬ ಜನಕ್ಕೆ ನನ್ನ ಬಗ್ಗೆ ಒಳ್ಳೊಳ್ಳೆ ಒಪಿನಿಯನ್ ಇದೆ, ಅದಕ್ಕೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ಇನ್ನು ಮುಂದಕ್ಕೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ, ನಿಮಗೆ ಸಪೋರ್ಟಿಯಸ್ ಆಗಿರುವಂಥ ವೀಡಿಯೋಸ್ಗಳನ್ನ ನಾನು ಆದಷ್ಟು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. One second, welcome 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 back to my channel. ನೀವು ಆಗ್ಲೇ ಆಲ್ರೆಡಿ ಆಗಲೇ ತಮ್ಲೈನಲ್ಲಿ ನೋಡ್ಬಿಟ್ಟಿದ್ದೀರಾ, ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಅಂತ. ಸೊ ಈ ಒಂದು ಕ್ವಶನ್ಸಲ್ಲಿ ತುಂಬ ರೀತಿಯಾದಂಥ ಕ್ವಶನ್ಸ್ಗಳು ಕೇಳಿದ್ದೀರಾ. ಕೆಲವೊಂದೆಲ್ಲ ಕಾಮನ್ ಕ್ವಶನ್ಸು ನಾನು ಎಷ್ಟೊಂದು ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಅದರಿಂದ ಫಸ್ಟ್ ಹೆಡಿಂಗ್ಗೆ ನಿಮ್ಮ ಬಗ್ಗೆ, ಅಮ್ಮ ನಿಮ್ಮ ಬಗ್ಗೆ ದಯವಿಟ್ಟು ನಿಮ್ಮ ಬಗ್ಗೆ ಒಂದು ವಿಡಿಯೋ ಮಾಡಿ, ನಿಮ್ಮ ಬಗ್ಗೆ ಏನಾದರೂ ತಿಳಿಸ್ಕೊಡಿ ಅಂತ ಕೆಲವರು ಕೇಳ್ತಾನೆ ಇದ್ದೀರಾ. ಸೊ ಖಂಡಿತವಾಗ್ಲೂ ನನ್ನ ಹೆಸರು ರಶ್ಮಿಕಾ. ನಾನು ಮೂಲತಃ ಬಂದ್ಬಿಟ್ಟು ಪಾಂಡವಪುರದ ನಿವಾಸಿ. ನಾನು ಬಂದು ಮೈಸೂರಿಗೆ ಕಮ್ಮಿ ಅಂದರೆ ಸರಾಸರಿ ಇಪ್ಪತ್ತು ವರ್ಷ ಕಳೆದಿದೆ. ಸೊ ನಾನಿಲ್ಲಿ ಎಜುಕೇಷನ್ಗೆ ಬಂದಿದ್ದು, ನಂತರ ನನ್ನ ಒಂದು ಜೀವನದಲ್ಲಿ ಏನೇನೋ ಏರ್ಪೇರುಗಳು ತುಂಬ ಆಗೋಯ್ತು. ಸೊ ನಂತರ ನಾನು ಚೇಂಜ್ ಆಗಲೇಬೇಕಾಗಿತ್ತು ಅಂತ ಒಂದು ಪರಿಸ್ಥಿತಿ ಬಂತು. ಸೊ ನಾನು ಡಿಸಿಷನ್ ತೊಗೊಂಡು ನಾನು ಟ್ರಾನ್ಸ್ ಆದೆ. ಸೊ ಅದಾದಮೇಲೆ ಜೀವನ ಹೆಂಗೆ ನಡೀತು, ಏನು ಎತ್ತ ಅನ್ನೋದ್ರ ಬಗ್ಗೆ ಎಲ್ಲ ಆಲ್ಮೋಸ್ಟ್ ನಿಮ್ಗೆ ಗೊತ್ತೇ ಗೊತ್ತಿದೆ. ಸೊ ನನ್ನ ಬಾಲ್ಯದ ಬಗ್ಗೆ ತುಂಬ ವಿಡಿಯೋಸ್ಗಳನ್ನ ಮಾಡಿದ್ದೀನಿ, ನೀವು ಅದ್ರ ಬಗ್ಗೆ ಹೋಗಿ ನೋಡ್ಬೋದು. ಯಾಕೆಂದರೆ ತುಂಬ ಕ್ವಶನ್ಸ್ಗಳಿರೋದ್ರಿಂದ ನಾನು ಆದಷ್ಟು ಕಡಿಮೆ ಆಗೋದಕ್ಕೆ ಮಟ್ಟಿಗೆ ನಾನು ಟ್ರೈ ಮಾಡ್ತೀನಿ, ಓಕೆನಾ? ಅಮ್ಮ, ಜೀವನದಲ್ಲಿ ಇಷ್ಟೊಂದು ನೊಂದಿದ್ದೀರಾ, ಬಟ್ ಇವಾಗಿನ ಲೈಫ್ ಹೇಗಿದೆ ನಿಮ್ಮದು? ಖಂಡಿತವಾಗ್ಲೂ, ಯಾಕಂತ ಹೇಳಿದ್ರೆ ಜೀವನದಲ್ಲಿ ನಾನು ತುಂಬ ಒಂದು ನೋವು, ಆಸ ಹತಾಸೆ, ಮತ್ತು ಒಂದು ಕೆಲವೊಂದು ಜಿಗುಪ್ಸೆ, ಇವೆಲ್ಲ ನನ್ನ ಸರ್ವೇ ಸಾಮಾನ್ಯ. ನನ್ನ ಲೈಫಲ್ಲಿ ತುಂಬ ಆಗಿದೆ ಆ ಥರ ಒಂದು. ಆದರೆ ಏನಂತ ಹೇಳಿದ್ರೆ, ನನ್ನ ಲೈಫ್ನ ನಾನು ಯಾವತ್ತೂ ನಾನು ಹೇಳ್ದಂಗೆ ಡಿಸೈನ್ ಮಾಡಿಕೊಂಡೇ ಹೋಗಿದ್ದೀನಿ. ಯಾಕಂದರೆ ನಾನು ಈ ಥರನೇ ಬದುಕಬೇಕು, ಇಷ್ಟು ಈ ಥರದಿದ್ರಲ್ಲೇ ಇದು ಮಾಡಬೇಕು, ನಾನು ಇಷ್ಟೇ ಖರ್ಚು ಮಾಡಬೇಕು, ಇಷ್ಟನ್ನೇ ಉಳಿಸ್ಬೇಕು ಅನ್ನೋದು ನನ್ನ ಒಂದು ಸಿದ್ಧಾಂತ. ನನ್ನ ಜೀವನದಲ್ಲಿ ನಾನು ತುಂಬ ಜನ ಅಳವಡಿಸ್ಕೊಂಡಿದ್ದೀನಿ. ಇದರಿಂದ ನನಗೆ ಕೆಲವೊಂದು ಸಮಸ್ಯೆಗಳು ಬರಲಿಲ್ಲ.
ನಾನು ಸಾಲ ಮಾಡೋಕ್ಕೆ ಹೋಗಿಲ್ಲ, ಮತ್ತು ನಾನು ಬೇರೆಯವ್ರದ್ದು ಯಾವುದೇ ಒಂದು ಚಟಕ್ಕೆ ಹೋಗಿಲ್ಲ, ಮತ್ತು ಬೇರೆಯವ್ರನ್ನ ಹಾಳು ಮಾಡಿ ನಾನು ಬದುಕಬೇಕು ಅನ್ನೋ ಒಂದು ಲೆವೆಲಲ್ಲೂ ಇಲ್ಲ. ಬಟ್ ನನ್ನಿಂದ ಒಂದು ಹತ್ತು ರೂಪಾಯಿ ಕೊಟ್ಬಿಟ್ರೂ ಪರವಾಗಿಲ್ಲ, ಬಟ್ ನಾನು ಮಾತ್ರ ಬೇರೆಯವ್ರ ಒಂದು ರೂಪಾಯಿ ಕಿತ್ಕೊಂಡು ತಿನ್ನಬಾರ್ದು ಅನ್ನೋ ಒಂದು ದೆಸೆನೇ ಇವತ್ತಿಗೂ ಇದೆ, ನನ್ನ ಮುಂದಕ್ಕೂ ಇರುತ್ತೆ. ಅದರಿಂದ ನನಗೆ ಆ ಕಷ್ಟಗಳ ದಿನಗಳನ್ನ ತುಂಬ ಫೇಸ್ ಮಾಡಿದ್ದೀನಿ. ಅದು ನನ್ನ ಯೂಟ್ಯೂಬಲ್ಲಿದೆ. ಮತ್ತು ಜೊತೆಗೆ ಬಂದ್ಬಿಟ್ಟು ಮುಂದಿನ ಲಾಗಲ್ಲಿ ಅದ್ರ ಬಗ್ಗೆನೇ ಬೇಕಾದ್ರೆ ಫುಲ್ಲು ವೀಡಿಯೋಸ್ಗಳನ್ನ ಒಂದು ಹಾಕ್ತೀನಿ. ಅಮ್ಮ, ನಿಮ್ಮ ಯಾವ ಡ್ರೆಸ್ಗಳು ನಮಗೆ ಕಳಪೆ ಅನ್ನೋಲ್ಲ, ನಿಮ್ಮ ಡ್ರೆಸ್ ಸೆನ್ಸ್ ತುಂಬ ತುಂಬ ಚೆನ್ನಾಗಿದೆ. Thank you so much. ಇದು ಕಾಮೆಂಟಾ ಇಲ್ಲ ಕ್ವಶನಾ ಗೊತ್ತಿಲ್ಲ. ಸೊ ನಾನು ಖಂಡಿತವಾಗ್ಲೂ ನಾನು ಕೆಲವೊಂದು ಡ್ರೆಸ್ಗಳನ್ನ ಸ ಫಸ್ಟು ಹಾಕಬೇಕಾದ್ರೆ ತುಂಬ ಖುಷಿಯಿಂದ ಹಾಕ್ತಿದ್ದೆ. ಆಮೇಲೆ ನೋಡ್ತಾ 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 ಯಾಕೆ ಅಂತ ಹೇಳಿದ್ರೆ ಎಲ್ಲ ಇನ್ಸ್ಟಾಗ್ರಾಮ್ ತೆಗೆದ ತಕ್ಷಣವೇ ನಮ್ಮ ಕಮ್ಯುನಿಟಿಯವ್ರು ತುಂಬ ಜನ ಬರ್ತಾರೆ, ಎಲ್ಲ ಬಂದ್ಬಿಟ್ಟು ಆಫು ಮಿಡ್ಡಿಗಳು ಅವು ಇವು ಎಲ್ಲ ಹಾಕೊಂಡ್ಬಿಡ್ತಾರೆ. ಸೊ ನನಗೆ ಒಂದು ಇದಾಯ್ತಾಯ್ತು, ಯಾಕೆ ಈ ಥರ ಆಗ್ತಾ ಇದೆ, ಯಾಕೆ ಈ ಥರ ಆಗ್ತಾ ಇದೆ, ನಮ್ಮ ಒಂದು ಲೈಫಲ್ಲೇ ಆಗ್ತಾ ಇದೆಯಾ, ಅಲ್ಲ ಎಲ್ಲರೂ ಈ ಥರ ಇದು ಮಾಡ್ತಾ ಇದ್ದಾರಾ, ಏನಕ್ಕೆ ಈ ಥರ ಆಗ್ತಾ ಇದೆ, ಮತ್ತು ನಮ್ಮ ನಾನಾದರೂ ಒಂದು ಸ್ವಲ್ಪ ಡ್ರೆಸ್ ಸೆನ್ಸ್ನ ಚೇಂಜ್ ಮಾಡಬೇಕು ಅನ್ನೋ ಒಂದು ಡಿಸಿಷನ್ ಬಂದು ನಾನು ಡ್ರೆಸ್ ಸೆನ್ಸ್ ಚೇಂಜ್ ಮಾಡಿದೆ. ಸೊ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನಾನು ಸ್ಯಾರೀಸ್ಗಳು ಮತ್ತು ಸಿಲ್ವರ್ ಚೂಡಿದಾರಗಳು ಇಂಥದ್ರಲ್ಲಿ ನಾನು ಜಾಸ್ತಿ ಕಾಣಿಸ್ಕೊಳಕ್ಕಾದೆ. ಇದು ಒಂದು ಒಪಿನಿಯನ್ ಆಗುತ್ತೆ. ಯಾಕಂದರೆ ನನಗೆ ನನ್ನ ನನ್ನ ಒಂದು ಸಮುದಾಯದವರು ಈ ಥರನೂ ಇದ್ದಾರೆ ಚೇಂಜಪ್ ಆಗಿ ಅಂತ ನಾನು ತೋರಿಸೋದು. ಅಮ್ಮ, ನಿಮ್ಮ ಗಂಡನ ಬಗ್ಗೆ ಹೇಳಿ. ಅಮ್ಮ, ಏನೂ ಹೇಳೋಕ್ಕಾಗಲ್ಲಮ್ಮ, ಎಷ್ಟೊಂದು ಹೇಳಿದ್ದೀನಿ, ಓಕೆನಾ. ಇದು ಆಲ್ಮೋಸ್ಟ್ ಏನಂದರೆ ಅವರು ಸಹ ಒಂದು ಗೆಳೆಯ ನನಗೆ, ಒಂದು ಫ್ರೆಂಡು, ಒಂದು ವೆಲ್ ವಿಷರು. ಸೊ ನನ್ನ ಜೊತೆಗೆ ಕಂಪ್ಲೇಂಟಾಗಿ ನನ್ನನ್ನು ಒಂದು ಸಪೋರ್ಟ್ ಮಾಡಿ ನಮ್ಮ ಜೊತೆಗಿದ್ದಾರೆ, ಇಷ್ಟೇ ಹೇಳ್ತೀನಿ. ಇನ್ನು ಅದ್ರ ಬಗ್ಗೆ ಹೇಳಬೇಕು ಅಂದರೆ ಫುಲ್ ವೀಡಿಯೋಸ್ಗಳು ನನ್ನ ಯೂಟ್ಯೂಬಲ್ಲಿ ಇನ್ನೂ ಜಾಸ್ತಿ ವೀಡಿಯೋಸ್ಗಳನ್ನ ಹಾಕಿದ್ದೀನಿ, ಹೋಗಿ ನೋಡ್ಬೋದು. ಯಾರು ನಿಮ್ಮ ವೀಡಿಯೋಗಳನ್ನ ಮಾಡ್ತಾರೆ? ಅಯ್ಯೋ, ಕೆಲವೊಂದು ವೀಡಿಯೋಸ್ಗಳು ನಮ್ಮ ಮಕ್ಳು ಯಾರು ಬಂದಿದ್ರೆ ಮನೆಗೆ ಅವ್ರು ಖಂಡಿತ ಮಾಡಿಕೊಡ್ತಾರೆ. ಸೊ ನಾನು ಅವ್ರನ್ನೇ ವೆಯ್ಟ್ ಮಾಡ್ಕೊಂಡಿರ್ತೀನಿ. ಕೆಲವೊಂದು ಟೈಮಲ್ಲಿ ಅವ್ರು ಬಂದಿಲ್ಲ ಅಂದರೆ ಖಂಡಿತ ನಾನೇ ಯಾವುದಾದ್ರೂ ಸ್ಟ್ಯಾಂಡ್ಗಳನ್ನ ಯೂಸ್ ಮಾಡಿಕೊಂಡು ಆ ಸ್ಟ್ಯಾಂಡ್ಗಳಲ್ಲಿ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸ್ಟ್ಯಾಂಡ್ಗಳಿದೆಯಲ್ಲ, ಸ್ಟ್ಯಾಂಡನ್ನೇ ಯೂಸ್ ಮಾಡ್ತಾಯಿದ್ದೀನಿ.
ನಮ್ಮ ನಿಮ್ಮ ಕಮ್ಯುನಿಟಿಯವರು ಕೆಲವೊಂದು ಚೌಟ್ರಿಗಳಿಗೆ ನುಗ್ಗಿ ಇದು ಮಾಡ್ತಾರೆ, ಇದಕ್ಕೆ ನಿಮ್ಮ ಅಭಿಪ್ರಾಯವೇನು? ಅಟ್ಟಹಾಸ ಮಾಡ್ತಾರೆ, ಕೆಲವೊಂದು ಕಡೆ ರೋಡ್ ಬದಿಯಲ್ಲಿ ನಿಂತು ನಮ್ಮನ್ನು ದುಡ್ಡು ಕೊಡಿ ಎಂದು ಪೀಡಿಸುತ್ತಾರೆ, ಇದಕ್ಕೆ ನೀವು ನೋಡಿ, ಕಲೆಕ್ಷನ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ತಪ್ಪು ಅಂತ ನಾನು ಹೇಳಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಜೀವನ ಉಪಯೋಗಕ್ಕೆ ಒಂದು ಟ್ರಾನ್ಸು ಒಂದು ಟ್ರಾನ್ಸ್ಜೆಂಡರ್ಸ್ಗೆ ಜೀವನೋಪಯೋಗಕ್ಕೆ ಬೇಕಾಗಿರುವಂಥ ಒಂದು ಬೇಸ್ಮೆಂಟ್ ಅಂತ ಹೇಳಿದ್ರೆ, ಒಂದು ಬೇಸ್ ಅಂತ ಹೇಳಿದ್ರೆ ಅದು ಭಿಕ್ಷಾಟನೆ. ಯಾಕೆ ಅಂತ ಹೇಳಿದ್ರೆ ಯಾರೇ ಹೋದ್ರೂ ಯಾವ ಒಂದು ಫ್ಯಾಕ್ಟ್ರಿಗಳಲ್ಲಿ, ಆಫೀಸ್ಗಳಲ್ಲಿ ಕೆಲಸ ಖಾಲಿ ಇದೆ ಬನ್ನಿ ಅಂತ ಯಾರೂ ಕೊಡಲ್ಲ ರೀ. ಕರ್ದು ಕೊಡುವಂಥದ್ದಾಗಿರಲಿ, ಇಲ್ಲ ನಮಗೆ ಆದಂಥ ಒಂದು ವೇಕೆನ್ಸಿ ಇಷ್ಟಿದೆ ಬನ್ನಿ ಅಂತ ಕೆಲಸ ಮಾಡಿ ಅಂತ ಹೇಳೋರು ಯಾರೂ ಇಲ್ಲ. ಸೊ ಇಂಥದ್ದಿದ್ದಂಥ ಪರಿಸ್ಥಿತಿಲಿ ಹೊಟ್ಟೆ ಜೀವನವನ್ನು ತುಂಬಿಸೋಕ್ಕೋಸ್ಕರ ಭಿಕ್ಷಾಟನೆ ಮಾಡಬೇಕಾಗುತ್ತೆ. ಈ ಭಿಕ್ಷಾಟನೆ ಮಾಡೋದ್ರಿಂದ ಅವರು ಒಂದು ಹೊಟ್ಟೆ ತುಂಬಿಸ್ಕೊತಾರೆ, ಈ ಜೀವನ ನಡೆಯುತ್ತೆ, ಅವ್ರ ಮನೆ ಜೀವನ ನಡೆಯುತ್ತೆ, ಅವ್ರ ಮನೆ ಖರ್ಚುಗಳು ನಡೆಯುತ್ತೆ, ಮತ್ತು ಮನೆ ಬಾಡಿಗೆ ಇದು ಎಲ್ಲ ಪ್ರತಿಯೊಂದು ಇದರಲ್ಲೇ ನಡೆಯುತ್ತೆ. ಯಾರು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ನಿಮ್ಮ ಹತ್ರ ಹತ್ತು ರೂಪಾಯಿ ಕೊಟ್ಟಾಗ ಈಸ್ಕೊಳ್ದೇನೆ ಅವರು ನಿಮ್ಮನ್ನು ತಿರುಗಿಬಿದ್ದು ಬಾಯಿ ಬಂದಂಗೆ ಮಾತಾಡ್ತಾರೆ ಅಂದರೆ ಅದು ಅಫೆನ್ಸ್. ನಿಮ್ಮನ್ನು ಬೈದಿದ್ದಾರೆ, ನಿಮ್ಮನ್ನು ಅವಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಅಂದರೆ ಅದು ಅಫೆನ್ಸ್. ಅದಕ್ಕೆ ಕಾನೂನು ಪ್ರಕಾರವಾಗಿ ಆಕ್ಷನ್ ತೊಗೋಬೋದು. ನೀವು ಅಂತ್ಯವರು ಇದ್ದಾಗ ಖಂಡಿತವಾಗ್ಲೂ ಕಂಪ್ಲೇಂಟ್ ಕೊಡಿ, ತಗೋತಾರೆ. ಯಾರೋ ಒಬ್ಬರು ಇಬ್ಬರು ಮಾಡೋದನ್ನ ಎಲ್ಲ ಸಮುದಾಯನ ಬ್ಲೇಮ್ ಮಾಡಬೇಡಿ. ಯಾಕೆಂದರೆ ಸಮುದಾಯದಲ್ಲಿ ಇದನ್ನೇ ನಂಬಿ, ಭಿಕ್ಷಾಟನೆ ನಂಬಿ ಜೀವನ ನಡೆಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಯಾವ ಕೆಲಸಗಳಿಗೂ ಹೋಗೋದು ಹೋದರೆ ಅಲ್ಲಿ ಒಂದಿನ ಎರಡು ದಿನ ಮಾಡಿಸ್ಕೋತಾರೆ, ಮೂರನೇ ದಿವಸಕ್ಕೆ ಬರಬೇಡ ಅಂತಲೇ ಹೇಳ್ತಾರೆ. ಸೊ ಈ ಥರ ಇದ್ದಂಥ ಸಂದರ್ಭದಲ್ಲಿ ಅವ್ರು ಏನು ಮಾಡಬೇಕು ಅವ್ರ ಜೀವನಕ್ಕೆ ಅಲ್ವಾ? ಜೀವನ ಉಪಯೋಗಕ್ಕೆ ಎಷ್ಟೇ ಓದಿರಲಿ, ಏನೇ ಮಾಡಿರಲಿ, ಎಂಥದೇ ಮಾಡಿರಲಿ, ಕೆಲಸ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡದೇ ಇದ್ದವರು ಎಷ್ಟೋ ಜನ ಇದ್ದಾರೆ. ಕೆಲಸ ಕೊಡ್ತೀನಿ ಅಂತ ಮನೇಲಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಒಂದು ಐನೂರು ಸಾವಿರ ಕೊಟ್ಟು ಮನೆಯಿಂದ ಕಳಿಸಿರೋರು ಇರ್ತಾರೆ. ಯಾರು ಕೊಡಲ್ಲ. ಕೊನೆ ಕಾಲಕ್ಕೆ ನಿಮ್ಮ ಮನೆ ಕೆಲಸಕ್ಕೆ ಆದ್ರೂ ಒಂದು ಪಾತ್ರೆ ತೊಳೆ ಕೆಲಸ ಕೊಡಿಬೇಕಾದ್ರೆ ಮಾಡೋಕ್ಕೆ ರೆಡಿ ಇರ್ತಾರೆ ಟ್ರಾನ್ಸ್ಜೆಂಡರ್ಸು. ಯಾರೋ ಒಬ್ಬರು ನಿಮ್ಮನ್ನು ರೇಗಾಡಿರ್ಬೋದು, ಯಾವುದೋ ಒಂದು ಚೌಟ್ರಿಲಿ ಆಗಿದೆ ಅಂತ ಹೇಳಿದಿರ ಇನ್ಸಿಡೆನ್ಸು, ಇದು ಬ್ಯಾಂಗ್ಳೂರಲ್ಲಿ ಆಗಿರೋದು ಅಂತಲೂ ಮೆನ್ಷನ್ ಮಾಡಿದ್ದಾರೆ. ನನಗೆ ಅದ್ರ ಬಗ್ಗೆ ಅಷ್ಟೊಂದು ಡೀಟೇಲ್ಸ್ ಗೊತ್ತಿಲ್ಲ. ಖಂಡಿತ ಯಾಕಂತ ಹೇಳಿದ್ರೆ ಚೌಟ್ರಿಗಳಲ್ಲಿ ಹೋಗೋದು, ಬ್ಲೆಸ್ ಮಾಡೋದು ಇದು ಒಂದು ಟ್ರಾನ್ಸ್ಜೆಂಡರ್ಸ್ಗಳು ಒಂದು ಮಾಡ್ತಾ ಇದ್ದಾರೆ. ಅದು ಇತ್ತೀಚಿನ ದಿನಗಳಲ್ಲಿ ಎರಡು ಸಾವಿರದ ಹದಿನೈದರ ಮೇಲೆ ಇದು ಜಾಸ್ತಿ ಆಗ್ತಾ ಬರ್ತಾ ಇದೆ. ಸೊ ನಾನು ಹೇಳೋದು ಇಷ್ಟೇ, ಟ್ರಾನ್ಸ್ಜೆಂಡರ್ಸ್ಗೂ ಹೇಳ್ತಾ ಇರೋದು. ಯಾಕೆ ಅಂತ ಹೇಳಿದ್ರೆ ಆಲ್ಮೋಸ್ಟು ಎಲ್ಲರೂ ನಮಗೆ ಒಂದು ಒಳ್ಳೆಯ ಒಂದು ಪ್ರಪಂಚವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ, ನಮ್ಮನ್ನು ಒಂದು ಅಕ್ಸೆಪ್ಟ್ ಮಾಡ್ಕೋತಾ ಇದ್ದಾರೆ. ನಾವು ಚೌಟ್ರಿಗಳಿಗೆ ಹೋದಾಗ ನಾವೇನಾದ್ರೂ ಬ್ಲೆಸ್ ಮಾಡಿದಾಗ ಖಂಡಿತವಾಗಿ ಮಾಡಿ, ಆಶೀರ್ವಾದ ಮಾಡಿ. ಆದರೆ ಅವ್ರು ಎಷ್ಟು ಕೊಡ್ತಾರೆ ಅಷ್ಟನ್ನೇ ಇಸ್ಕೊಂಡು ಬನ್ನಿ, ಆದಷ್ಟು ಡಿಮ್ಯಾಂಡ್ ಮಾಡಬೇಡಿ. ಖಂಡಿತವಾಗ್ಲೂ ಈ ಡಿಮ್ಯಾಂಡ್ ಮಾಡುವಂಥ ಯಾರು ಇದ್ದರೆ, ನಾನೆಲ್ಲ ಜನಗಳಿಗೂ ಹೇಳ್ತಾ ಇರೋದು, ಟ್ರಾನ್ಸ್ಗಳಿಗೂ ಹೇಳ್ತಾ ಇರೋದು, ಯಾರಾದರೂ ಆ ಥರದವ್ರು ಇದ್ದರೆ ಖಂಡಿತವಾಗ್ಲೂ ಅಂಥವ್ರನ್ನ ನೀವು ಫೋಟೋ ಸಮೇತ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡಿ. ಯಾಕೆಂದರೆ ಇದು ತಪ್ಪು. ಒಬ್ಬರು ಮಾಡೋದ್ರಿಂದ ಇಡೀ ಸಮುದಾಯಕ್ಕೆ ಅನ್ನ ಇಲ್ಲದೇನೆ, ಇಲ್ಲ ಊಟ ಸಿಗದೆ ಆದ ರೀತಿಲಿ ಬೇರೆ ಹೊಟ್ಟೆ ಮೇಲೆ ಹೊಡೆಯೋ ಕೆಲಸನ ಯಾರೂ ಮಾಡಬೇಡಿ ಅಂತ ನಾನು ಈ ಮೂಲಕ ಹೇಳ್ತೀನಿ ಇಷ್ಟೇ. ಯಾಕಂದರೆ ಇಲ್ಲಿ ಮೆನ್ಷನ್ ಕ್ವಶನ್ ಬಂದಿತ್ತು, ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಹೇಳ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಹಾಕಿದ್ರು ಅದ್ರ ಬಗ್ಗೆನೇ. ನಾನು ಖಂಡಿತವಾಗ್ಲೂ ನಾವು ಅದಕ್ಕೆ ಸಪೋರ್ಟ್ ಮಾಡಲ್ಲ. ಖಂಡಿತವಾಗ್ಲೂ ಅದು ಮಾಡೋದು ಯಾರೇ ಆಗಿರಲಿ ತಪ್ಪು ತಪ್ಪೇನೆ. ಕಾನೂನು ಮುಂದೆ ಒಂದು ಟ್ರಾನ್ಸ್ ಆಗಿರಲಿ, ಒಂದು ಹುಡುಗ ಆಗಿರಲಿ, ಒಂದು ಹುಡುಗಿ ಆಗಿರಲಿ, ಒಂದು ಹೆಂಗ್ಸ್ ಆಗಿರಲಿ, ಒಂದು ಗಂಡ್ಸಾಗಿರಲಿ, ಎಲ್ಲ ಪ್ರತಿಯೊಬ್ಬರು ಒಂದೇ, ಇದರಲ್ಲಿ ಯಾವುದೇ ಚೇಂಜ್ ಇಲ್ಲ. ಈ ಮೂಲಕ ನಾನು ಪ್ರತಿಯೊಬ್ಬರಿಗೂ ತಿಳಿಸೋದು ಇಷ್ಟೇ, ಯಾರೂ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ. ಮತ್ತು ಅವ್ರು ಶಾಪ ಹಾಕ್ಬಿಡ್ತಾರೆ ಅಂತ ಎದುರಿಸೋದು ಅದೆಲ್ಲ ತಪ್ಪಿದೆ. ಖಂಡಿತವಾಗಲೂ ಯಾವ ಒಂದು ವಿಚಾರದಲ್ಲೂ ಜನಗಳನ್ನು ಎದುರಿಸುವಂಥ ಕೆಲಸ ಯಾರೂ ಮಾಡಬಾರ್ದು, ಇದು ತಪ್ಪು. ಅವ್ರು ಕೊಟ್ಟರೆ ಈಸ್ಕೊಳ್ಳಿ, ಕೊಡಲಿಲ್ವಾ ಒಳ್ಳೇದಾಗಲಿ ಅಂತ ಹೋಗಿ. ಇವತ್ತಿಲ್ಲ ಅನ್ನ ಸಿಗಲಿಲ್ಲ ಅಂದರೆ ಇನ್ನೊಂದು ಕಡೆಯಿಂದಾದರೂ ಸಿಕ್ಕೇ ಸಿಗುತ್ತೆ. ನಿಯತ್ತಿರೋರ್ಗೆ ಒಂದಲ್ಲ ಒಂದು ಕಡೆ ಅನ್ನ ಸಿಕ್ಕುತ್ತೆ. ಓಕೆನಾ, ಮುಂದಿನ ಕ್ವಶನ್ಗೆ ಹೋಗೋಣವಾ? ತುಂಬ ಕುಯ್ದ್ಬಿಟ್ಟೆ, ಯಾಕೆಂದರೆ ತುಂಬ ಕ್ವಶನ್ಸ್ಗಳಿರೋದ್ರಿಂದ ನಾವು ಆದಷ್ಟು ಎಲ್ಲ ಕ್ವಶನ್ಸ್ಗಳನ್ನು ಕವರ್ ಮಾಡೋಣ. ಅಮ್ಮ, ನೀವು ಯಾವಾಗಲೂ ಆಧ್ಯಾತ್ಮಿಕದ ಬಗ್ಗೆ ಮಾತಾಡ್ತೀರಿ, ನಿಮಗೆ ಆಧ್ಯಾತ್ಮಿಕದ ಬಗ್ಗೆ ಮಾತಾಡುವ ಒಂದು ಹಕ್ಕು ಕೊಟ್ಟವ್ರು ಯಾರು? ನನಗೆ ಕ್ವಶನ್. ಖಂಡಿತ ನಿಮಗೆ ಇಷ್ಟೊಂದು ಧೈರ್ಯವಾಗಿ ಎಷ್ಟೋ ಜನರ ಜೊತೆ ನೀವು ಮಾತನಾಡುತ್ತೀರಿ, ಮತ್ತು ಆರೋಗ್ಯದ ಬಗ್ಗೆ, ಇದರ ಬಗ್ಗೆ, ಮತ್ತು ಹೆಲ್ತ್ ಇಶ್ಯೂಸ್ ಬಗ್ಗೆ, ಇದ್ರ ಬಗ್ಗೆ ಮಾಡ್ತೀರಿ. ಒಂದು ರೀತಿಯಲ್ಲಿ ಅಪ್ರಿಷಿಯೇಟ್ ಮಾಡ್ತೀನಿ. ಆದರೆ ಇದರ ಬಗ್ಗೆ ನಿಮಗೆ ಅರಿವಿದೆಯಾ? ಮೇ ಬಿ ಗೊತ್ತಿಲ್ಲ. ಆಧ್ಯಾತ್ಮಿಕ ನೋಡಿ, ಆಧ್ಯಾತ್ಮಿಕ ಅಂತ ಹೇಳಿದ್ರೆ ಎಷ್ಟೋ ಜನರಿಗೆ ಅಂದರೆ ಆಧ್ಯಾತ್ಮಿಕ ಅಂದರೆ ಗೊತ್ತಾಗಲ್ಲ. ಸೊ ದೇವ್ರ ಬಗ್ಗೆ ಮಾತಾಡ್ತೇವೆ, ಇದನ್ನು ನಾನು ಪಾಯಿಂಟ್ ಔಟ್ ಮಾಡ್ತೀನಿ. ಸೊ ಖಂಡಿತ ನಾನು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ನಾನು ದೇವ್ರ ಬಗ್ಗೆ ನಾನು ತುಂಬ ಮಾಡ್ತೀನಿ, ದೇವ್ರ ಬಗ್ಗೆ ನಾನು ತುಂಬ ನಂಬ್ತೀನಿ, ದೇವ್ರ ಕಾರ್ಯಗಳನ್ನ ಜಾಸ್ತಿ ಮಾಡ್ತೀನಿ, ಮತ್ತು ದೇವ್ರು ಇದ್ದಾನೆ ಅನ್ನೋದು ಒಂದು ನನ್ನ ಸಿದ್ಧಾಂತ, ಓಕೆನಾ? ಎರಡನೇದು ಬಂದು ಆ ಪಾಟಲ್ಲಿ ನಾನು ಆಧ್ಯಾತ್ಮನ ತರೋದ್ರಿಂದ ಎಷ್ಟೋ ಜನಕ್ಕೆ ಮೈಂಡ್ ರಿಲೀಫ್ ಆಗುತ್ತೆ. ಬಟ್ ಅವರು ಪೂಜೆ ಮಾಡ್ತಾರೋದ್ರಿಂದ ಏನೂ ಕೋಟಿ ಸಿಗಲ್ಲ, ಏನು ಕೋಟಿ ಕಳ್ಕೊಳ್ಳಲ್ಲ. ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಇವಾಗ ನಾವೇನೋ ಒಂದು ದೇವಸ್ಥಾನಕ್ಕೆ ಹೋಗ್ತೀವಿ, ನಾವು ಯಾವುದೋ ಒಂದು ಇದಕ್ಕೆ ಹೋಗ್ತೀವಿ, ಯಾವುದೋ ಒಂದು ಮಠಕ್ಕೆ ಹೋಗ್ತೀವಿ, ನಾವು ಹೋಗೋ ಉದ್ದೇಶ ಏನು? ನಮಗೆ ಮನುಷ್ಯಕ್ಕೆ ಶಾಂತಿ ಸಿಗಲಿ, ನೆಮ್ಮದಿ ಸಿಗಲಿ, ನಾವು ಮಾಡೋ ಕೆಲಸದಲ್ಲಿ ಯಶಸ್ಸು ಸಿಗಲಿ, ಅಷ್ಟೇ, ನಿಜ ತಾನೇ? ಸೊ ಇದೊಂದೇ ಕಾರಣಕ್ಕೆ ನಾನು ಅವರ ಆ ಒಂದು ಪಾಯಿಂಟ್ನ ಇಟ್ಕೊಂಡು ಖಂಡಿತವಾಗ್ಲೂ ಏನಾದರೂ ಒಂದು ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಮನಸ್ಸಲ್ಲಿ ಯಾವುದೇ ರೀತಿಯಾದಂಥ ಕಲ್ಮಶ ಇಲ್ಲದೇ ನಮಗೆ ನಾವು ಒಂದು ಆರಾಮಾಗಿರ್ಬೋದು, ಒಂದು ಇದಾಗುತ್ತೆ, ಒಂದು ಪಾಸಿಟಿವ್ ವೈಬ್ರೇಷನ್ ಬರುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾನು ಆಧ್ಯಾತ್ಮಿಕನ ಇದು ಮಾಡಿರುವಂಥದ್ದು. ಆದರೆ ಎಷ್ಟೋ ಕಡೆ ಹೇಳಿದ್ದೀನಿ, ಪೂಜೆ ಮಾಡೋದ್ರಿಂದ ನಮಗೆ ಎಲ್ಲ ರೀತಿಯಾದಂಥ ಅನುಕೂಲ ಆಗಲ್ಲ. ನಾವು ಫೀಲ್ಡಲ್ಲಿ ಇಳ್ದು ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಜೀವನ ನಡೆಯುವಂಥದ್ದು. ಜೀವನ ನಡಿಬೇಕು ಅಂತ ಹೇಳಿದ್ರೆ ನಾವು ಆದಷ್ಟು ಇದನ್ನ ಇದು ಮಾಡಬೇಕು, ಖಂಡಿತ ಅಲ್ವಾ? ಅಮ್ಮ, ನೀವು ಯೂಟ್ಯೂಬು ಇದೆಲ್ಲ ಮಾಡ್ತೀರಿ, ನಿಮ್ಗೇನಾದರೂ ಹಣ ಸಿಗುತ್ತಾ? ಖಂಡಿತವಾಗ್ಲೂ ಹಣ ಸಿಗುತ್ತೆ ಅಲ್ವಾ? ಖಂಡಿತವಾಗ್ಲೂ ಯೂಟ್ಯೂಬಿಂದ ನಮಗೆ ಹಣ ಸಿಗುತ್ತೆ. ಆಲ್ಮೋಸ್ಟು ಒಂದು ನಾಲ್ಕು ಪೇಮೆಂಟು ನಾಲ್ಕೈದು ಪೇಮೆಂಟ್ ತೊಗೊಂಡಿದ್ದೀನಿ. ಖಂಡಿತ ನನಗೆ ಅದೊಂದು ಟೈಮ್ನಲ್ಲಿ ತುಂಬ ಹೆಲ್ಪು ಆಗಿದೆ. ಯಾಕೆಂದರೆ ಒಂದು ಟೈಮ್ನಲ್ಲಿ ನನಗೆ ಏನಂತ ಹೇಳಿದ್ರೆ ಸ್ವಲ್ಪ ಮಂಡಿ ನೋವು ಸ್ಟಾರ್ಟ್ ಆಗಿತ್ತು. ಸೊ ಆ ಟೈಮ್ನಲ್ಲಿ ಆ ಯೂಟ್ಯೂಬ್ ಪೇಮೆಂಟಿಂದ ನನಗೆ ಒಂದು ಒಂದು ಹದಿನೈದು ದಿವಸ ಮನೇಲಿ ಕೂತ್ಕೊಂಡಿದ್ರು, ಅದರಿಂದ ಜೀವನ ನಡೆದಿದೆ. Thank you YouTube YouTubers ಮತ್ತು ಯೂಟ್ಯೂಬ್ ಏನು community. Thank you thank you so much. ನನಗೆ ಆ ಒಂದು ಇದರಿಂದ ನನಗೆ ಅರ್ಥ ಆಯಿತು ಏನಂತಂದರೆ, ಯಾವ್ದಾದ್ರು ಒಂದು ಇನ್ಕಮ್ ಸೋರ್ಸ್ ತುಂಬ ಇಂಪಾರ್ಟೆಂಟ್ ಲೈಫಲ್ಲಿ ಅನ್ನೋದು ಅರ್ಥ ಆಯಿತು. Thank you. ಅದು ಆ ಒಂದು ವಿಷಯಕ್ಕೆ ಅಂತ ನಾನು ತುಂಬ ಚಿರಋಣಿಯಾಗಿರ್ತೀನಿ ಯೂಟ್ಯೂಬ್ಗೆ. ಅಮ್ಮ, ನಿಮ್ಮ ಬರ್ತಡೇ ಸೆಲೆಬ್ರೇಷನ್ ಯಾವಾಗ? ನಂದು ಮಾರ್ಚು ಎಂಟನೇ ತಾರೀಕು ಬರ್ತಡೇ ಸೆಲೆಬ್ರೇಷನ್ ಇರೋದು, ಮಾರ್ಚ್ ಎಂಟನೇ ತಾರೀಕು. ಖಂಡಿತವಾಗ್ಲೂ ಆ ಟೈಮ್ನಲ್ಲಿ ಲಾಗ್ ಮುಖಾಂತರ ಎಲ್ಲರಿಗೂ ತಿಳಿಸ್ತೀನಿ ಖಂಡಿತವಾಗ್ಲೂ.
ಪ್ರತಿಯೊಂದು ವಿಷಯದಲ್ಲೂ ನಿಮ್ಮ ಒಂದು ಪಾತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಮ್ಮ. ನಿಮ್ಮ ಜೀವನ ಶೈಲಿ ತುಂಬ ಇಂಪಾರ್ಟೆಂಟ್, ನೀವು ಬದುಕುತ್ತಿರುವ ರೀತಿ ತುಂಬ ಇಂಪಾರ್ಟೆಂಟ್. ನೀವು ಬೇರೆಯವರ ಟ್ರಾನ್ಸ್ಗಳಿಗಿಂತ ವಿಭಿನ್ನವಾಗಿದ್ದೀರಾ, ಗೊತ್ತಿಲ್ಲ, ವಿಭಿನ್ನವಾಗಿದ್ದೀರಾ. ನಿಮ್ಮ ಪ್ರಯತ್ನ ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ನಿಮ್ಮ ರೀತಿಯೇ ಎಲ್ಲರನ್ನೂ ಮುಂದುವರಿಯಲು ಮುಂದುವರಿಬೇಕು ಅಂತ ಇದು ಮಾಡಿ. ಇದು ನನ್ನ ಒಂದು ಆಸೆ. ಇದು question ನಿಮ್ಮ ಒಂದು ಇದ ಗೊತ್ತಾಯ್ತಲ್ಲ. Thank you so much friends. ಯಾಕಂದರೆ ಇದು ತುಂಬ ಜನ ಕ್ವಶನ್ಸ್ ಆಯ್ತು, ಒಂದು ಈ ಥರ ಹಾಕಿದ್ದೀರಾ ತುಂಬ ಜನಕ್ಕೆ ನಾನು ಚಿರಋಣಿ. ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು ಇದನ್ನ. ಖಂಡಿತವಾಗ್ಲೂ ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ಗಳ್ಗೆಲ್ಲರಿಗೂ ಹೇಳೋದಿಷ್ಟೇ, ಪ್ರತಿಯೊಬ್ರಿಗೂ ಒಂದು ರೀತಿಲಿ ಚೇಂಜ್ ಅಪ್ ಮಾಡ್ಕೋಬೇಕು ಅಂತ ಇರ್ತದೆ ಲೈಫಲ್ಲಿ. ಆದರೆ ಸಮಾಜ ಬಿಡಲ್ಲ ಕೆಲವ್ರನ್ನ. ಸಮಾಜ ಅವ್ರನ್ನ ನೀವು ಇದೇ ಥರ ಇರು, ನೀನು ಹಿಂಗೆ, ನೀನು ಟ್ರಾನ್ಸು, ನೀನು ಈ ಥರ ಇರೋರು, ನೀನು ಈ ಥರನೇ ಬದುಕಬೇಕು, ನೀನು ಹಿಂಗೆ ಇರಬೇಕು ಅನ್ನೋದು ಒಂದು ಕೆಲವರು ಟಾರ್ಚರ್ ಕೊಡ ಇದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ಕೆಲವು ಟ್ರಾನ್ಸ್ಗಳು ಏನಂತ ಹೇಳಿದ್ರೆ, ಯಾವುದಾದ್ರೂ ಮನೆಗೆ ಹೋಗ್ಬೇಕು ಅಂದರೆ ಕಾಲು ಹಾಕ್ಬೇಕಿಂತ ಮೊದಲು ಹಿಂದೆ ಮುಂದೆ ನೋಡ್ತಾರೆ, ಏನಾರು ಅಂದ್ಬಿಡ್ತಾರೇನೋ, ಏನಾರು ಮಾತಾಡ್ಬಿಡ್ತಾರೇನೋ, ಏನಾರು ನಮಗೆ ಬೈದು ಬಿಡ್ತಾರೇನೋ ಅನ್ನೋದು ಒಂದು ಭಯ ಅವರಲ್ಲೂ ಇರುತ್ತೆ. ಸೊ ಇದರಿಂದ ಎಷ್ಟೋ ಟ್ರಾನ್ಸ್ಜೆಂಡರ್ಸ್ಗಳು ಒಂದು ಪಾಠ ಕಲ್ತಿದ್ದಾರೆ. ಏನಂತ ಹೇಳಿದ್ರೆ, ನಮಗೆ ನಾವು ಒಂದು ಕಾಲ ಮೇಲೆ ನಿಂತ್ಕೋಬೇಕು, ನಾವು ಒಂದು ಡೀಸೆಂಟಾಗಿ ಲೈಫ್ನ ಲೀಡ್ ಮಾಡಬೇಕು. ಎಷ್ಟೊಂದಿದೆ. ಈಗ ಎಕ್ಸಾಂಪಲ್ಲು, ನೀವು ದೇವಿ ಮೇಡಮ್ ಅಂದ್ಬಿಟ್ಟು ಒಂದು ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಇದ್ದಾರೆ, ಬೇಕಂದರೆ ಲಿಂಕ್ ಹಾಕ್ತೀನಿ. ಅವ್ರದ್ದು ವೀಡಿಯೋಸ್ಗಳನ್ನ ನೋಡಿ ಎಷ್ಟು ಅಂದರೆ ಅವರು ಒಂದು ಸ್ವಲ್ಪ ಫ್ಯಾಷನಬಲ್, ಒಂದು ಮಾಡೆಲ್ ಥರನೇ ಡ್ರೆಸ್ ಹಾಕ್ತಾರೆ. ಅವರು ದೊಡ್ಡ ನಾಯಕರು. ಎಷ್ಟು ಅಫಿಷಿಯಲ್ ಆಗಿ ಮೇಂಟೈನ್ ಮಾಡ್ತಾರೆ ಅಂದರೆ ಅಷ್ಟು ಅಫಿಷಿಯಲ್ ಆಗಿ ಮೇಂಟೈನ್ ಮಾಡ್ತಾರೆ. ಅವ್ರ ಮುಂದೆ ನಾನು ಝೀರೋ ಅನ್ಬೋದು. ಬಟ್ ಏನಂತ ಹೇಳಿದ್ರೆ, ಸೊ ಅವರು ಅವ್ರದ್ದು ವೀಡಿಯೋಸ್ಗಳಲ್ಲಿ ಅಂದರೆ ಮಾಡೆಲ್ ಥರನೇ ಅವ್ರು ಜಾಸ್ತಿ ಇದು ಮಾಡೋವಂಥದ್ದು. ಅಷ್ಟು ಏಜ್ ಆಗಿದ್ರು ಅವರು ಅವ್ರ ಲೈಫ್ನ ಎಂಜಾಯ್ ಮಾಡ್ತಿದ್ದಾರೆ, ಅವರು ಒಂದು ಖುಷಿಯಾಗಿದ್ದಾರೆ. ಇಲ್ಲಿ ಟ್ರಾನ್ಸ್ ಆಗಿ ನಾನು ಬಂದಿದ್ದೀನಿ, ನಾನು ಒಂದು ಟ್ರಾನ್ಸ್ ಆಗಬೇಕು ಅಂದರೆ ನಾನು ದುಡ್ಡು ಸಂಪಾದನೆ ಮಾಡೋಕ್ಕೆ ಇಲ್ಲಾಂದರೆ ಏನೋ ಒಂದು ಇದು ಮಾಡೋಕ್ಕೆ ಬಂದಿಲ್ಲ, ನಾನು ಎಂಜಾಯ್ ಮಾಡೋಕ್ಕೆ ಬಂದಿದ್ದೀನಿ. ನಾನು ಹೆಣ್ಣು ಅಂತ ಪರಿಗಣಿಸಿ ನಾನು ಒಂದು ಹೆಣ್ಣಾಗಿ ನಾನು ಏನೇನು ಮಾಡಬೇಕು, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಎಂಜಾಯ್ ಮಾಡ್ತೀನಿ. ಉಳಿದ ಸಮಯದಲ್ಲಿ ನಾನು ಸೋಷಲ್ ವರ್ಕ್ ಮಾಡ್ತೀನಿ, ಸಮಾಜಕ್ಕೆ ನನ್ನ ಕೈಯಲ್ಲಿ ಆದಷ್ಟು ಸೇವೆ ಮಾಡಬೇಕು, ಸಮಾಜಕ್ಕೆ ಏನಾದರೂ ನಾನು ಒಂದು ಹತ್ತು ರೂಪಾಯಿಂದ ಹೆಲ್ಪ್ ಮಾಡಬೇಕು ಅನ್ನೋದು ಅಷ್ಟೇ ನನ್ನ ಒಂದು ಆಸೆ.
ಇದು ಅದೇ ಕ್ವಶನ್ಗೆ ಟೈಪ್ ಆಗಿರುವಂಥದ್ದು. ಅಮ್ಮ, ನೀವು ಇಷ್ಟೊಂದು ಜನ ಜೊತೆ ಮಾತಾಡ್ತೀರಾ ಡೈಲಿ, ನಿಮಗೆ ತಲೆ ಕೆಟ್ಟೋಗಲ್ವಾ? ಖಂಡಿತವಾಗ್ಲೂ ತಲೆ ಕೆಟ್ಟೋಗುತ್ತೆ, ಹುಚ್ಚಿಡ್ದಂಗೆ ಆಗುತ್ತೆ. ಕೆಲವರೆಲ್ಲ ಕೇಳಿದ ಕ್ವಶನ್ನೇ ಕೇಳ್ತಿರ್ತಾರೆ. ಖಂಡಿತವಾಗ್ಲೂ ಏನಂತ ಹೇಳಿದ್ರೆ, ತಲೆ ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬಿಟ್ಬಿಟ್ಟು ಕುತ್ಕೊಳ್ಳೋಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಎಷ್ಟು ನನ್ನ ಕೈಲಾಗುತ್ತೆ ಸಮಾಧಾನ ಮಾಡೋಕ್ಕೆ ಅಷ್ಟು ಸಮಾಧಾನ ಮಾಡೋಕ್ಕೆ ನಾನು ಪ್ರಯತ್ನ ಪಟ್ಟೇ ಪಡ್ತೀನಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ನೂರೆಂಟು ಕ್ವಶನ್ಸ್ಗಳಿರ್ತದೆ ಅವ್ರದ್ದು. ಆ ನೂರೆಂಟು ಕ್ವಶನ್ಸ್ಗೆ ಸಮಾಧಾನ ಮಾಡಿ ಅವ್ರನ್ನ ಒಂದು ಒಂದು ರೀತಿಲಿ ಅವ್ರನ್ನ ಕಂಟ್ರೋಲ್ ಮಾಡುವಂಥ ಒಂದು, ಯಾಕೆಂದರೆ ಅವ್ರು ಯಾವ ಒಂದು ಸ್ಟೇಜಿಗೆ ತಲುಪಿರ್ತಾರೆ ಅಂದರೆ ಎಷ್ಟೋ ಜನ ಡಿಪ್ರೆಷನ್ಗೆ ಹೋಗೋರು, ಸಾಯೋ ಹೋಯ್ತಾ ಇದ್ದೀನಿ ಅಂತ ಫೋನ್ ಮಾಡಿರೋರು ಎಷ್ಟೋ ಜನ ಇದ್ದಾರೆ ರೀ. ನೀವು ಅಂತೀರಾ, ನಾನು ಅದನ್ನೆಲ್ಲ ಹೇಳಂಗಿಲ್ಲ ರೀ, ಇನ್ಸ್ಟಾಗ್ರಾಮಲ್ಲಿ ಹೇಳಂಗಿಲ್ಲ, ಯೂಟ್ಯೂಬಲ್ಲಿ ಹೇಳಂಗಿಲ್ಲ. ಹಾಂ, ಅದನ್ನೆಲ್ಲ ಮಾಡ್ತಾರೆ. ಹಾಂ, ಅದು ಸೂಸೈಡ್ ಮಾಡಿಕೊಂಡ್ರು ಇಲ್ವೋ, ನಾನು ಫಾಲೋಅಪ್ ಮಾಡಿದ್ದೀನಿ, ಅದು ರಿಂಗ್ ಆಗ್ತದೆ, ಫೋನ್ ಎತ್ತಿಲ್ಲ, ಈ ಥರ ಎಲ್ಲ ಮಾಡ್ತಾರೆ, ಎಷ್ಟೋ ಜನ ಮಾಡ್ತಾರೆ. ಸೊ ಖಂಡಿತವಾಗ್ಲೂ, ಯಾಕಂದರೆ ಒಬ್ಬರನ್ನ ಅವ್ರ ಪ್ರಾಬ್ಲಮ್ಸನ್ನ ನಾವು ಸಾಲ್ವ್ ಮಾಡ್ತಿದ್ದೀವಿ ಅಂದಾಗ ಖಂಡಿತವಾಗ್ಲೂ ಅವ್ರು ಆದಷ್ಟು ನಮಗೆ ಸಪೋರ್ಟ್ ಮಾಡಬೇಕು. ಬನ್ನಿ ಮುಂದಕ್ಕೆ ಹೋಗೋಣ. ಅಮ್ಮ, ನೀವು ಇನ್ನಷ್ಟು ಬೆಳಿಬೇಕು, ಇನ್ನಷ್ಟು ಇದು ಮಾಡಬೇಕು. ಮತ್ತು ಇದರ ಜೊತೆಗೆ ಬಂದ್ಬಿಟ್ಟು ನೀವು ಯಾವಾಗಲೂ ವಿಡಿಯೋ ಮಾಡಬೇಕಾದ್ರೆ ಆದಷ್ಟು ಜನಸಮೂಹದ ಮುಂದೆ ಮತ್ತು ನಿಮ್ಮ ಒಂದು ಕಮ್ಯುನಿಟಿ ಮುಂದೆ ಜಾಸ್ತಿ ಹೋಗಿ ಮಾತಾಡಿ. ಖಂಡಿತ ಮುಂದಿನ ಇದರಲ್ಲಿ, ಮುಂದಿನ ಲಾಗ್ಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಒಂದು ಪ್ರಯತ್ನ ಏನು ಅಂತಿದ್ದೀರಾ ಅದನ್ನು ಖಂಡಿತವಾಗ್ಲೂ ಮಾಡ್ತೀನಿ. ತುಂಬ ಧನ್ಯವಾದ. ಅದ್ರ ಬಗ್ಗೆ ನನಗೂ ಇದಿದೆ, ಖಂಡಿತವಾಗ್ಲೂ ಮಾಡೋಣ, ಮಾಡೋಕ್ಕೆ ಪ್ರಯತ್ನ ಪಡೋಣ. ಅಮ್ಮ, ನೀವು ಇರೋ ಮನೆ ಸ್ವಂತದ್ದ ಅಥವಾ ಬಾಡಿಗೆದ ಅಥವಾ ಭೋಗ್ಯದ್ದ? ಇದು ಎಲ್ಲಿರೋದು? ಇದ್ರ ಬಗ್ಗೆ ನಾನು ಆವಾಗಲೇ ತುಂಬ ಹೇಳಿದ್ದೀನಿ. ನಮ್ಮ ಮನೆ ಸ್ಟೋರಿ, ನಮ್ಮ ಒಂದು ಮನೆ ಲಾಗ್ ಮತ್ತು ಹೋಮ್ ಟೂರು, ಇದೆಲ್ಲ ತುಂಬ ಹಾಕಿದ್ದೀನಿ ವಿಡಿಯೋದಲ್ಲಿ. ನನ್ನ ಮನೆ ಬಂದು ಮೈಸೂರಿನಲ್ಲಿ ಇರೋದು. ಇದು ಸ್ವಂತ ಮನೆ, ನಾನೇ ನಿಂತು ಕಟ್ಟಿಸಿರುವಂಥ ಮನೆ. ಇಲ್ಲಿ ನಾನು, ನನ್ನ ಗಂಡ, ನಮ್ಮ ಅಜ್ಜಿ ತಾತ ಮತ್ತು ನನ್ನ ಒಂದು ಪಾಪು ಮತ್ತು ನಮ್ಮ ಒಂದು ಟ್ರಾನ್ಸ್ ಕಮ್ಯುನಿಟಿಯವರ ಒಂದು ಮೂರು ಜನ ಇರುವಂಥ ಒಂದು ಮನೆ. ಈ ಮನೆಯಲ್ಲಿ ನಾವು ಬಂದು ಮೈಸೂರಿನಲ್ಲಿ ವಾಸ ಮಾಡ್ತಾ ಇದ್ದೀವಿ. ಇದು ಸ್ವಂತ ಮನೆ, ಸ್ವಂತ ಮನೆ, ಸ್ವಂತ ಮನೆ, ಸ್ವಂತ ಮನೆ. ಏನಾದರೂ ಕ್ವಶನ್ಸ್ ಇದೆಯಾ?
ಸ್ವಂತ ಮನೆ ತುಂಬ ಜನ ಕೇಳ್ತಾನೆ ಇದ್ದೀರಿ. ಅಮ್ಮ, ನೀವು ಈ ಉದ್ಯೋಗ ಬಿಟ್ಟು ಬೇರೆ ಏನಾದರೂ ಅವಲಂಬಿತರಾಗಿದ್ದೀರಾ? ಅವಲಂಬಿತರಾಗಿದ್ದೀರಾ? ಸ ಕನ್ನಡ ಮಾತ್ರ ಸ್ಪಷ್ಟವಾಗಿದೆ. ಖಂಡಿತವಾಗ್ಲೂ ನಾನು ಈ ಉದ್ಯೋಗವನ್ನು ಇದ್ರ ಜೊತೆಗೆ ಬಂದು ನಾನು ಬೇರೆ ಬೇರೆ ಒಂದು ಇದನ್ನು ಮಾಡ್ತೀನಿ. ಕೆಲವೊಂದು ಎನ್ ಜಿ ಒಗಳಲ್ಲಿ ಸಪೋರ್ಟರ್ಸ್ ಆಗಿ ವರ್ಕ್ ಮಾಡ್ತೀನಿ. ಅದಲ್ಲದೆ ನನ್ನದೇ ಆದಂಥ ಒಂದು ರಿಯಲ್ ಎಸ್ಟೇಟ್ ಇದೆ. ಸೊ ನಾನು ಅದರಲ್ಲೂ ತುಂಬ ಜನ ಒಂದು ಹೋಮ್ ಬ್ರೋಕರ್ಸ್, ಓಕೆನಾ, ಈ ರಿಯಲ್ ಎಸ್ಟೇಟ್ ಬ್ರೋಕರ್ಸ್ಗಳಿದ್ದಾರೆ. ಅವ್ರ ಜೊತೆಗೂ ಟೈಅಪ್ ಆಗಿ ಕೆಲವೊಂದು ಸೈಟ್ಗಳನ್ನ ಪರ್ಚೇಸ್ ಮಾಡೋದು, ಸೇಲ್ ಮಾಡೋದು, ಮತ್ತು ಕೆಲವೊಂದನ್ನು ಕನ್ಸ್ಟ್ರಕ್ಷನ್ ಮಾಡಿಸೋದು, ಇದೆಲ್ಲ ಕೆಲಸನೂ ಮಾಡ್ತೀನಿ. ಇದರಿಂದನೂ ನನಗೆ ಸಾಕಷ್ಟು ಆದಾಯ ಬರುತ್ತೆ. ಬಟ್ ದುಡಿ ಕಾಯಕವೇ ಕೈಲಾಸ. ದುಡಿದವನು ಬಾಳುತ್ತಾನೆ, ನಡೆದವನು ಹಾಳುತ್ತಾನೆ, ನುಡಿದವನು ಹಾಗೆ ಸಾವಿರ ವರ್ಷ ಬದುಕುತ್ತಾನೆ. ಯಾಕೆಂದರೆ ಏನೇ ಮಾಡಿ ಅದಕ್ಕೆ ಒಂದು ಹಿಂಡಿರಬೇಕು. ನಾವು ಬಾಳೇ ಬಾಳ್ತೀವಿ, ನಾವು ಮಾಡೇ ಮಾಡ್ತೀವಿ ಅಂತ ಒಂದು ಗುರಿ ಇರಬೇಕು. ಇದಿದ್ದವನು ನೋಡಿ ಆದಷ್ಟು ಬೇಗ ಬದುಕ್ತಾನೆ. ಮತ್ತು ಪ್ರಪಂಚದಲ್ಲಿ ಯಾವತ್ತೂ ಯಾರಿಗೂ ಮೋಸ ಮಾಡದೇ ಇದ್ದರೆ ನಮಗೂ ಒಳ್ಳೇದಾಗುತ್ತಾ? ಪ್ರಪಂಚದಲ್ಲಿ ಮೋಸ ಮಾಡದೇ ಇರುವಂಥವ್ರು ಯಾರಿದ್ದಾರೆ ಹೇಳಿ? ಅಮ್ಮಮ್ಮ ಸೊಂಟ ಹಿಡ್ಕೊಂಡ್ಬಿಡ್ತು. ಪ್ರಪಂಚದಲ್ಲಿ ಮೋಸ ಮಾಡದೇ ಇರುವಂಥ ವ್ಯಕ್ತಿಗಳು ಯಾರೂ ಇಲ್ಲ ರೀ. ಪ್ರತಿ ಒಬ್ರು ಒಂದಲ್ಲ ಒಂದು ರೀತಿಲಿ ಮೋಸ ಮಾಡೋರೇ ಆಗಿದ್ದಾರೆ, ಒಬ್ರ ಹತ್ರ ಒಬ್ರ ಹತ್ರ ಕಿತ್ಕೊಂಡು ತಿನ್ನೋರೇ ಆಗಿದ್ದಾರೆ. ಸೊ ಖಂಡಿತವಾಗ್ಲೂ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ಇನ್ನೂ ಇದಕ್ಕೆ ಒಂದು ಇಪ್ಪತ್ತು ಕ್ವಶನ್ಸ್ ಇದೆ, ಇನ್ನೂ ಇದೆ. ಸೊ ಇದನ್ನು ಸೆಕೆಂಡ್ ಸೆಕ್ಷನಲ್ಲಿ ಮಾಡ್ತೀನಿ, ಓಕೆನಾ? ಪಾರ್ಟ್ ಒನ್ ಪಾರ್ಟ್ ಟು ಥರ. ಇದು ಪಾರ್ಟ್ ಒನ್ನು ಇನ್ನೂ ಇದಾಗುತ್ತೆ ಅಂದರೆ ತುಂಬ ಲೆಂತ್ ಆಗುತ್ತೆ, ನೋಡೋರು ನೋಡೋಕ್ಕಾಗಲ್ಲ, ಬೋರಿಂಗ್ ಅನ್ನಿಸ್ಬಿಡ್ತದೆ. ಸೊ ಪ್ರಪಂಚದಲ್ಲಿ ಪ್ರತಿ ಒಬ್ಬನಿಂದ ಒಬ್ಬ ಒಳ್ಳೆಯವನು ಇದ್ದಾನೆ, ಒಬ್ಬ ಕೆಟ್ಟವನು ಇದ್ದಾನೆ. ನಾವು ಈಗಿನ ಒಂದು ಸಮಾಜವನ್ನು ತಗೊಂತು ಅಂದರೆ, ಈಗಿನ ಸಮಾಜದಲ್ಲಿ ಸಾವಿರ ಜನದಲ್ಲಿ ಒಂದು ಐದು ಜನನೋ ಹತ್ತು ಜನನೋ ಎಲ್ಲೋ ಒಳ್ಳೆಯವ್ರು ಸಿಕ್ಕುವಂಥದ್ದು. ಎಲ್ಲ ಮೋಸ ಮಾಡೋರೆ ತುಂಬ ಜನ ಇದ್ದಾರೆ. ಖಂಡಿತವಾಗ್ಲೂ ಯಾವುದೇ ಒಂದು ಸಂದರ್ಭದಲ್ಲಿ ನಿಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ನಿಮಗೆ ಬೆಲೆ. ವಿಶ್ವಾಸ, ಪ್ರೀತಿ, ನಿಮ್ಮಲ್ಲಿ ಕರುಣೆ, ನಿಮಗೆ ಒಂದು ಅನುಕಂಪ ಇದೆ, ಇದಿದೆ, ಹ್ಞೂ ಅದ್ಯಾವುದು ಇವಾಗ ಈ ಒಂದು ಸಮಾಜದಲ್ಲಿ ಯಾವುದು ಬರಲ್ಲ ರೀ. ಖಂಡಿತವಾಗ್ಲೂ ಇವತ್ತಿಂದನೇ ನೀವು ಡಿಸೈಡ್ ಮಾಡ್ಕೊಳ್ಳಿ, ನಿಮ್ಮ ಜೀವನ ಶೈಲಿ ಯಾವ ಥರ ಇರಬೇಕು, ನಿಮ್ಮ ಜೀವನದಲ್ಲಿ ನೀವು ಏನೇನು ಮಾಡಬೇಕು, ನಿಮ್ಮ ಜೀವನನೇ ಯಾವ ಥರ ಡಿಸೈನ್ ಮಾಡ್ಕೋಬೇಕು ಅಂತ. ಇಲ್ಲಿ ಯಾರು ನಂಬೇಡಿ, ಅಪ್ಪ, ಅಮ್ಮ, ಅಣ್ಣ, ತಂಗಿ, ಹೆಂಡತಿ, ಮಕ್ಕಳು ಯಾರೂ ಆಗಲ್ಲ.
ಪಾಪ ಯಾರೋ question ಕೇಳಿದ್ದಾರೆ, ಪರ್ಫೆಕ್ಟ್ question ಕೇಳಿದ್ದಾರೆ. ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾನು ತುಂಬ ಹೇಳಬೇಕಾಗಿತ್ತು. ಯಾವತ್ತೇ ಆಗಿರಲಿ ನೀವು ನಿಮಗೋಸ್ಕರ ಬದುಕಿ. ನೀವು ನಿಮ್ಮ ಹತ್ರ ನಾಲ್ಕು ಕಾಸಿದೆ, ಇಲ್ಲ ನಿಮ್ಮ ಹತ್ರ ನಿಮ್ಮ ಹೆಸರಲ್ಲಿ ಒಂದು ಆಸ್ತಿ ಇದೆ ಅಂತ ಹೇಳಿದ್ರೆ ನಿಮ್ಮನ್ನು ಸಾಯೋವರೆಗೂ ಚೆನ್ನಾಗಿ ನೋಡ್ಕೋತಾರೆ. ಸತ್ ಮೇಲೂ ನಿಮ್ಮ ತಿಥಿಗೆ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಿ ಬಂದು ದೆವ್ವಾಗಿ ಹಿಡ್ಕೊಬಿಡ್ತಾರೆ ಅನ್ನೋ ಬೈಕೆ ಅಷ್ಟೆ. ಅದಿಲ್ಲ ಅಂದರೆ ನಿಮ್ಮ ಝೀರೋ ನಶ್ವರ. ಯಾವ ಫ್ರೆಂಡ್ ಹತ್ರ ನೀವು ಕ್ಲೋಸ್ ಫ್ರೆಂಡ್ ಹತ್ರ ನೀವು ಏನೇ ಕಷ್ಟ, ಪ್ರಾಬ್ಲಮ್, ಸಿಚುವೇಶನ್ ಏನೇ ಹೇಳ್ಕೊಂಡಿರಿ, ತಕ್ಷಣ ಅದು ಮೂರನೇ ವ್ಯಕ್ತಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಹೇಗೆ ಗೊತ್ತಾಯಿತು ಅಂತ ಹೇಳಿದ್ರೆ, ಯಾರು ಹೇಳಿದ್ರು ನನ್ನ ಕ್ಲೋಸ್ ಫ್ರೆಂಡ್ ಹೇಳಲ್ಲ, ನಿಮ್ಮ ಕ್ಲೋಸ್ ಫ್ರೆಂಡೇ ಹೇಳ್ತಾನೆ. ನಿಜ, ನಿಮ್ಮ ಕ್ಲೋಸ್ ಫ್ರೆಂಡೇ ಹೋಗಿ ಈ ವಿಷಯನೆಲ್ಲ ನೀವು ಯಾವ ಪರ್ಸ್ನಲ್ ವಿಷಯ ಹೇಳಿರ್ತೀರಿ ಅದೆಲ್ಲ ಸ್ಪ್ರೆಡ್ ಮಾಡ್ತಾನೆ. ಯಾರು ನಂಬ್ತೀರಾ? ಯಾರನ್ನಪ್ಪ ನಂಬ್ತೀರಾ ನೀವು ಹೇಳಿ ಹೋಗಿ. ಯಾವಾಗಲೇ ಆಗಿರಲಿ ದಯವಿಟ್ಟು ಯಾರನ್ನೂ ನಂಬಕ್ಕೆ ಹೋಗ್ಬೇಡಿ. ಯಾರೂ ಒಳ್ಳೆಯವರಲ್ಲ, ಯಾರೂ ನಿಮಗೆ ಜೀವನದಲ್ಲಿ ಇದು ಮಾಡ್ತಾರೆ, ಇದು ಮಾಡಿದ್ರೆ ಸಪೋರ್ಟ್ ಮಾಡ್ತಾರೆ, ಯಾರೂ ಒಳ್ಳೆಯವರಲ್ಲ. ನೀವು ಬದುಕಿದ್ರೆ, ನೀವು ತಿಂದರೆ, ನೀವು ಎಂಜಾಯ್ ಮಾಡಿದ್ರೆ ಅದಕ್ಕೆ ಮಾತ್ರ ಇದು. ನಾ ಇವತ್ತಿಂದನೇ ಡಿಸೈಡ್ ಮಾಡ್ಕೊಳ್ಳಿ, ಎಲ್ಲವನ್ನು ತೆಗೆದೆಸಿರಿ. ಇನ್ನು ಮುಂದಕ್ಕಾದ್ರೂ ನಾನು ನನಗೋಸ್ಕರ ಬದುಕ್ತೀನಿ, ನಾನು ನನಗೋಸ್ಕರ ಮುಂದಕ್ಕೆ ಬರ್ತೀನಿ. ಕಷ್ಟನೋ ಸುಖನೋ ನೋವೋ ನಲಿವೋ ನಾನು ಚಾಲೆಂಜಸ್ ಆಗಿ ಫೇಸ್ ಮಾಡ್ತೀನಿ. ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಯಾರ ಹತ್ರನೂ ಯಾವ ವಿಷಯನೂ ಶೇರ್ ಮಾಡಬೇಡಿ. ಕಷ್ಟ ಅಂತ ಯಾರ ಹತ್ರನೂ ಹೋಗಿ ಹೇಳ್ಕೊಬೇಡಿ. ಯಾರೂ ಸಪೋರ್ಟ್ ಮಾಡಲ್ಲ ರೀ. ಸಪೋರ್ಟ್ ಮಾಡಿದ್ರು ಅದು ನಾನ್ನೂರು ಜನ ಐನೂರು ಜನಕ್ಕೆ ಹೋಗೋ ಥರ ಮಾಡ್ತಾರೆ, ಹೇಳ್ಕೊಂಡು ತಿರುಗ್ತಾರೆ, ನಾನು ಮಾಡಿದೆ ನಾನು ಮಾಡಿದೆ ನಾನು ಕಷ್ಟ ಆಗಿದೆ, ಓ ಈ ಥರ ಪ್ರಾಬ್ಲಮ್ ಈ ಥರ ಪ್ರಾಬ್ಲಮ್ ಇವಳಿಗೆ ಈ ಥರ ಪ್ರಾಬ್ಲಮ್ ಅಂತ ಹೇಳ್ತಾರೆ. ನಿಮ್ಮ ಸ್ಟೋರಿಗಳನ್ನ ನಿಮಗೆ ಇದಲ್ಲದೆ ನನಗೆ ಕಾಲರ್ಸ್ಗಳು ಬಂದಿರೋದ್ರಲ್ಲಿ ಅದ್ರದ್ದು ಒಂದು ಮ ಬರೆದಿದ್ದೀನಿ ಒಂದು ಬುಕ್ಕು, ಎಷ್ಟು ಇದಿದೆ ಅದರಲ್ಲಿ ಯಾವ್ದು ಮಾಡಬೇಕು ನೀವು ಇನ್ನು ಮುಂದಕ್ಕೆ ಯಾವ್ದು ಮಾಡಬಾರ್ದು ಅನ್ನೋದ್ರ ಬಗ್ಗೆನೂ ಬರೆದಿದ್ದೀನಿ. ಅದರದ್ದು ಒಂದು ಲಾಗ್ ಮಾಡಿ ಹಾಕ್ತೀನಿ ನೋಡಿ ಅದನ್ನೂ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ಬ್ಲಾ ಲಾಗ್ನ ಕಂಪ್ಲೀಟ್ ಮಾಡ್ತಿದ್ದೀನಿ. ಇದ್ರದ್ದೇ ಕಂಟಿನ್ಯೂಷನ್ ಲಾಗು ನಾಳೆನೂ ಇದಾಗುತ್ತೆ. ಸೊ ಈ ಒಂದು ಫಸ್ಟ್ ಭಾಗದಲ್ಲಿ ಇಷ್ಟೊಂದು question ಬಂತು, ಇನ್ನು ಸೆಕೆಂಡ್ ಭಾಗದಲ್ಲಿ ಎಷ್ಟು question ಬರುತ್ತೆ ಅಂತ ನೋಡೋಣ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಯಾರೇ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆಯಿತು ನನ್ನ ವೀಡಿಯೋಸ್ಗಳು, ನನ್ನ ಮಾತುಗಳು ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ಒಂದೇ ಒಂದು ಲೈಕ್ ಕೊಡಿ. ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸ್ನಲ್ಲಿ ನಾವು ಒಂದು ಮುಂದಕ್ಕೆ ಬರಬೇಕು ಅಂತ ಪ್ರಯತ್ನ ಪಡ್ತೀವಿ. ಸಪೋರ್ಟ್ ಮಾಡೋರಿತ್ತು ಅಂದರೆ ಆದಷ್ಟು ವೀಡಿಯೋಸ್ಗಳನ್ನ ಶೇರ್ ಮಾಡಿ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ. ಆ ಭಗವಂತ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ, ಒಳ್ಳೆ ಇದು ಮಾಡಲಿ. ಆದಷ್ಟು ನಿಮ್ಮ ಗುರಿ ಕಡೆ ನಿಮ್ಮ ಗಮನ ಇರಲಿ. ದುಡ್ಡು ಮಾಡಿ ನಿಮ್ಮ ಜೀವನದಲ್ಲಿ ನೆಮ್ಮದಿಯಿಂದ ಬದುಕಬೇಕು, ನೆಮ್ಮದಿಯಿಂದ ಇದು ಮಾಡಬೇಕು ಅಂದರೆ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಳ್ಳಿ. ಯಾವುದೇ ಬಂದರೂ ಚಾಲೆಂಜಸ್ ಆಗಿ ಫೇಸ್ ಮಾಡ್ತೀನಿ. Thank you, thank you so much. ಎಲ್ರಿಗೂ ಒಳ್ಳೆಯದಾಗಲಿ ಕಣ್ರಪ್ಪ. ಬಾಯ್.